ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ hibiscus plant, ಹೌದು, ದಾಸವಾಳ ಹೂವಿನ ಗಿಡದ ಬಗ್ಗೆ ಮಾತಾಡೋಣ. ಹಾಗೆ ಇದಕ್ಕೆ ವರ್ಷ ಪೂರ್ತಿ ದಾಸವಾಳ ಹೂವು ನಿಮಗೆ ಬೇಕಂದರೆ ಯಾವ ರೀತಿಯಾದಂಥ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಫುಲ್ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಗೊತ್ತಾಗುತ್ತೆ ಯಾವ ರೀತಿಯಾದಂಥ ವಿಡಿಯೋನ ನಿಮಗಾಗಿ ನಾವು ತೊಗೊಬರಬೇಕು ಅಂತ. ಸಬ್ಸ್ಕ್ರಿಪ್ಷನ್ ಹಂಡ್ರೆಡ್ ಪರ್ಸೆಂಟ್ ಫ್ರೀ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ದಾಸವಾಳ ಗಿಡದ್ದು ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಗೆ ಯೂಸ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ವರ್ಷ ಪೂರ್ತಿ ನಿಮಗೆ ದಾಸವಾಳದಲ್ಲಿ ಹೂ ಬರಬೇಕು ಅಂತಂದರೆ ಫಸ್ಟ್ ಪಾಯಿಂಟು ನಿಮಗೆ ಮಣ್ಣು ತುಂಬ ಚೆನ್ನಾಗಿರಬೇಕು. ಅದಕ್ಕೆ ಬೇಕಾಗಿರುವಂಥ ಮಣ್ಣನ್ನು ನಾವು ತುಂಬ ಚೆನ್ನಾಗಿರುವಂಥ ಮಣ್ಣನ್ನು ಕೊಟ್ಟಾಗ ಹೂಗಳು ತುಂಬ ಬರುತ್ತೆ. ಹಾಗೆಯೇ ಈ ಹೂಗಳು ಬರೋಕ್ಕಿಂತ ಮುಂಚೆ ಮೊಗ್ಗುಗಳು ಉದುರೋದಾಗಲಿ, ಎಲೆಗಳು ಹಳದಿ ಆಗೋದಾಗಲಿ, ಇದೆಲ್ಲ ಪ್ರಾಬ್ಲಮ್ಗಳು ಆಗೋದು ಮೇನಾಗಿ ಮಣ್ಣಿಂದ ಮತ್ತು ನೀರಿಂದ. ಮಣ್ಣು ಹೇಗಿರಬೇಕು ಅಂತಂದರೆ ಇದು ಪೋರಸ್ ಆಗಿರುವಂಥ ಮಣ್ಣನ್ನು ನಾನು ತಗೊಂಡಿದ್ದೀನಿ. ಗಾರ್ಡನ್ ಸಾಯಿಲ್, ಕೋಕೋಪೀಟ್, ಹಾಗೆ ನಾನು ಸ್ಯಾಂಡನ್ನು, ವರ್ಮಿ ಕಂಪೋಸ್ಟ್ನ ಈ ರೀತಿಯಾಗಿರುವಂಥ ಮಿಕ್ಸರ್ನ ತಗೊಂಡು ಒಂದು ಸಾಯಿಲ್ನ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಡ್ರೈನ್ ಔಟ್ ಆಗಬೇಕು ನೀರು. ಆ ರೀತಿಯಾಗಿರುವಂಥ ಮಣ್ಣನ್ನು ನೀವು ದಾಸವಾಳ ಗಿಡಕ್ಕೆ ಯೂಸ್ ಮಾಡಿದಾಗ ನಾನು ಹೇಳಿದ್ನಲ್ಲ ಇವಾಗ, ಆ ರೀತಿಯಾಗಿರುವಂಥ ಎಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ. ಹಾಗೆ ದಾಸವಾಳ ಗಿಡಕ್ಕೆ ನೀವು ವರ್ಮಿ ಕಂಪೋಸ್ಟ್ನ ಕೊಡ್ತಾ ಇರಬೇಕು, ಹಾಗೆ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತಾ ಇರಬೇಕು. Because compare to ಎಲ್ಲ ಹೂಗಳಿಗೆ ಕಂಪೇರ್ ಮಾಡಿದರೆ ದಾಸವಾಳ ಹೂವು ತುಂಬ ದೊಡ್ಡದಾಗಿ ಬರೋದ್ರಿಂದ ಇದಕ್ಕೆ ಎನರ್ಜಿ ಕೂಡ ತುಂಬ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅವಾಗವಾಗ ಇದಕ್ಕೆ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತಾನೆ ಇರಬೇಕು. ಅದಾದಮೇಲೆ ನಿಮಗೆ ಇನ್ನೂ ಒಂದು ಟಿಪ್ ಹೇಳಬೇಕಂತಂದರೆ, ದಾಸವಾಳ ಗಿಡಕ್ಕೆ ಈ ಮಿಲಿ ಬಗ್ಸ್ ಹಾಗೆ ಈ ಕರಿ ಇರುವೆಗಳು ತುಂಬ ಬೇಗ ಅಟ್ಯಾಕ್ ಆಗುತ್ತೆ. ಈ ಮಿಲಿ ಬಗ್ಸ್ ಅಂತೂ ಅಟ್ಯಾಕ್ ಆಗೋದು ಗೊತ್ತೇ ಆಗೋದಿಲ್ಲ. ಅದಕ್ಕೋಸ್ಕರ ವೀಕ್ಲಿ ಒನ್ಸ್ ಅಥವಾ ಎರಡು ದಿನಕ್ಕೆ ಒಂದ್ಸಲ ನೀವು ಎಲೆಗಳ ಹಿಂದ್ಗಡೆ ಚೆಕ್ ಮಾಡ್ತಾ ಇರಬೇಕು, ಯಾವುದಾದ್ರೂ ಇನ್ಸೆಕ್ಟ್ ಅಟ್ಯಾಕ್ ಆಗಿದೆಯಾ, ಮಿಲಿ ಬಗ್ಸ್ ಇದೆಯಾ ಅಂತ. Because ಈ ಮಿಲಿ ಬಗ್ಸ್ ರಾತ್ರೋರಾತ್ರಿಯಲ್ಲಿ ಇದು ತುಂಬ ಬೇಗ ಸ್ಪ್ರೆಡ್ ಆಗುವಂಥ ಒಂದು ಇನ್ಸೆಕ್ಟ್ ಇದು. ಫಸ್ಟು ಎಲೆಗಳ ಹಿಂದೆ ಬರುತ್ತೆ, ಆಮೇಲೆ ಸ್ಟೆಮ್ಮಿಗೆ ಬರುತ್ತೆ. ಹಾಗೆ ನೋಡಿ ನೋಡ್ತಾನೆ ಎಲೆಗಳ ಮೇಲ್ಗಡೆ ಇರುವಂಥ ಎಲ್ಲ ಬಡ್ಸ್ಗೂ ಬಂದು ಸೀದಾ ಡೈರೆಕ್ಟ್ ಆಗಿ ಗಿಡನ ಕೊಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನೋಡ್ತಾ ಇರಬೇಕು ಅವಾಗವಾಗ. ಈಗ ವರ್ಷ ಪೂರ್ತಿ ಹೂ ಕೊಡೋಕ್ಕೆ ದಾಸವಾಳ ನಾವು ಯಾವ ರೀತಿಯಾದಂಥ ಲಿಕ್ವಿಡ್ ಫರ್ಟಿಲೈಸರ್ನ ಯೂಸ್ ಮಾಡಬೇಕು, ಹಾಗೆ ನಾನು ಇದನ್ನು ಸುಮಾರು ವರ್ಷಗಳಿಂದ ಯೂಸ್ ಮಾಡ್ತಾ ಬಂದಿದ್ದೀನಿ. ನಾನು ಯೂಸ್ ಮಾಡಿದ ಮೇಲೆ ಮಾತ್ರ ನಿಮಗೆ ಹೇಳೋದು, because ನಾನೇನೋ ಹೇಳೋದು ಅದು ಸುಮ್ಮನೆ ವರ್ಕ್ ಆಗದೇ ಇರೋದು ಇದೆಲ್ಲ ಆಗೋದು ಬೇಡ ಅಂತ ನಾನು ಯೂಸ್ ಮಾಡ್ತಾ ಇರೋವಂಥ ಲಿಕ್ವಿಡ್ ಫರ್ಟಿಲೈಸರ್ನೇ ನಿಮಗೂ ಕೂಡ ಹೇಳೋದು.
ಸೊ ಬನ್ನಿ, ಈ ಲಿಕ್ವಿಡ್ ಫರ್ಟಿಲೈಸರ್ನ ಎಷ್ಟು ದಿನಕ್ಕೊಮ್ಮೆ ಕೊಡಬೇಕು, ಹೇಗೆ ಕೊಡಬೇಕು, ಹಾಗೆ ಯಾವ ರೀತಿ ಇದನ್ನು ತಯಾರಿಸಬೇಕು, ಏನೇನೆಲ್ಲ ಐಟಮ್ಸ್ ಇದನ್ನು ತಯಾರಿಸೋಕ್ಕೆ ಬೇಕು ಅಂತ ಎಲ್ಲ ಕಂಪ್ಲೀಟಾಗಿ ಡಿಟೇಲ್ಡಾಗಿ ಹೇಳ್ತಾ ಹೋಗ್ತೀನಿ. ಹಾಗೆ ಇನ್ನೂ ಒಂದು ಟಿಪ್ ನಿಮಗೆ ಹೇಳೋದು ಮರ್ತೋಯ್ತು. ಯಾವಾಗ್ಲೂ ದಾಸವಾಳ ಗಿಡಕ್ಕೆ ಓವರ್ ವಾಟ್ರಿಂಗ್ ಮಾಡಲೇಬಾರ್ದು. ಓವರ್ ವಾಟ್ರಿಂಗ್ ಮಾಡಿದರೆ ಫಂಗಸ್ಸು ಗ್ಯಾರಂಟಿ ಹತ್ತುತ್ತೆ. ಫಂಗಸ್ ಹತ್ತಿದರೆ ಒಂದು ವಾರದಲ್ಲೇ ನಿಮ್ಮ ಗಿಡ ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವುದೇ ಹೂಗಳು ಯಾವುದೇ ಮೊಗ್ಗುಗಳು ಬರೋದಿಲ್ಲ. ಈ ಒಂದೇ ಗಿಡಕ್ಕಂತಲ್ಲ, ಎಲ್ಲ ಹೂವಿನ ಗಿಡಗಳದ್ದು ಮೇಂಟೆನೆನ್ಸ್ ಸ್ವಲ್ಪ ಹೈ ಆಗಿರುತ್ತೆ ಕಂಪೇರ್ ಟು ಈ ಆರ್ನಮೆಂಟಲ್ ಪ್ಲ್ಯಾಂಟ್ಸ್ಗೆ. Because ಈ ಹೂಗಳು ಪ್ರೊಡ್ಯೂಸ್ ಮಾಡೋದ್ರಿಂದ ಇದಕ್ಕೆ ಎನರ್ಜಿ ಕೂಡ ಜಾಸ್ತಿ ಬೇಕು, ಹಾಗೆ ಇದಕ್ಕೆ ನಾವು ಫರ್ಟಿಲೈಸರ್ನು ಕೂಡ ಜಾಸ್ತಿ ಕೊಡಬೇಕಾಗುತ್ತೆ. ಹಾಗೆ ಇದು ಬಿಸಿಲಿಗೆ ಹೊಂದುವಂಥ ಗಿಡ ಅಂತಂದರೆ ಇದು ಬೆಳಗ್ಗೆ ಬರುವಂಥ ಐದರಿಂದ ಆರು ತಾಸು ಏನು ನಿಮಗೆ ಬಾಲ್ಕನಿಲಾಗಲಿ ನಿಮ್ಮ ಮನೆ ಹೊರಗಡೆ ಎಂಟ್ರೆನ್ಸಲ್ಲಾಗಲಿ ಎಲ್ಲಿ ಬಿಸಿಲು ಬರುತ್ತೋ ಆ ಬಿಸಿಲಂತೂ ಇದಕ್ಕೆ ವೆರಿ ಇಂಪಾರ್ಟೆಂಟ್. ಇದನ್ನು ನೀವು ಶೇಡಿಯಲ್ಲಿ ಇಟ್ಟು ಬೆಳೆಸೋಕ್ಕಾಗಲ್ಲ. ತುಂಬ ನಿಮಗೆ ಹೂಗಳು ಬೇಕು ಹಾಗೆ ಮೊಗ್ಗುಗಳು ಬೇಕು ಅಂತಂದರೆ ಇದೊಂದು ಟಿಪ್ಪನ್ನು ನೀವು ಫಾಲೋ ಮಾಡಲೇಬೇಕು. ಇದಕ್ಕೆ ಬಿಸಿಲು ಬೇಕೇ ಬೇಕು. ಇದು ಬಿಸಿಲಲ್ಲಿ ಬೆಳೆಯುವಂಥ ಗಿಡನೇ, ಆದ್ದರಿಂದ ಇದಕ್ಕೆ ಬಿಸಿಲು ಬೇಕು. ಸೊ ಇವಾಗ ನೋಡ್ಕೊಬರೋಣ ಲಿಕ್ವಿಡ್ ಫರ್ಟಿಲೈಸರ್ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ. ನೋಡ್ತಾ ಇದ್ದೀರಾ, ಇದೇನಪ್ಪ ಇವರು ಅಡುಗೆ ಮಾಡ್ತಾ ಇದ್ದಾರಾ ಅಥವಾ ಏನಾದರೂ ಫರ್ಟಿಲೈಸರ್ ರೆಡಿ ಮಾಡ್ತಾ ಇದ್ದಾರಾ ಅಂತ ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡಿ. ಅಡುಗೆಗೆ ಯೂಸ್ ಮಾಡುವಂಥ ಇಂಗು ಒಂದು ಚಿಟಿಕೆಯಷ್ಟು, ತುಂಬ ಯೂಸ್ ಮಾಡೋ ಹಾಗಿಲ್ಲ, ನಾನು ಮುಂಚೆನೇ ಹೇಳ್ತಾ ಇದ್ದೀನಿ. ತುಂಬ ಯೂಸ್ ಮಾಡಿಬಿಟ್ಟು ಆಮೇಲೆ ಗಿಡ ಹಾಳಾಗುತ್ತೆ. ಒಂದು ಚಿಟಿಕೆಯಷ್ಟು ಇಂಗನ್ನು ಹಾಕಿದ ಮೇಲೆ ಎರಡು ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಟೀ ಪೌಡ್ರನ್ನ ಹಾಕ್ತಾ ಇದ್ದೀನಿ. ನಾನು ಅನ್ಯೂಸ್ಡ್ ಟೀ ಪೌಡರ್ನ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ದರೆ ನಿಮ್ಮ ಹತ್ರ ಇದ್ದರೆ ಯೂಸ್ಡ್ ಒಣಗಿಸಿ ಅದನ್ನು ಹಾಕಬೇಕು. ಬಟ್ ಅದರಲ್ಲಿ ಸ್ವಲ್ಪ ಮಿಲ್ಕ್ ಕಂಟೆಂಟು ಅದು ಇದು ಇರೋದ್ರಿಂದ ಪುನಃ ಫಂಗಸ್ ಸ್ಟಾರ್ಟ್ ಆಗುತ್ತೆ ಗಿಡಕ್ಕೆ. ಇದನ್ನು ಡೈರೆಕ್ಟಾಗಿ ಹಾಕೋದು ಒಳ್ಳೆಯದು. ಇದೆರಡನ್ನೂ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ನೀವು ಎರಡು ದಿನ ಬಿಸಿಲಿಗೆ ಬಿಟ್ಬಿಡಿ. ಇಲ್ಲಿ ನೋಡಿ, ನಾನು ಹಿಂದೆ ಯುಟಿಲಿಟಿ ಇದೆ, ಅಲ್ಲಿ ತುಂಬ ಬಿಸಿಲು ಬರುತ್ತೆ. ತುಂಬ ಬಿಸಿಲಿರೋ ಓಪನ್ ಆಗಿ ಇದನ್ನು ಇಡಬೇಕು. ಯಾವುದೇ ಇದಕ್ಕೆ ಕವರ್ ಮಾಡೋದಾಗಲಿ ಏನು ಮಾಡೋಕ್ಕೆ ಹೋಗಬೇಡಿ. ಎರಡು ದಿನ ನಿಮಗೆ ಟೈಮ್ ಇಲ್ಲ ಅಂತಂತಂದರೆ ಒಂದು ದಿನದಲ್ಲೂ ಇದು ತುಂಬ ಚೆನ್ನಾಗಿ ಫರ್ಟಿಲೈಸರ್ ಡಿಸಾಲ್ಡ್ ಆಗಿರುತ್ತೆ. ಸೊ ಈ ರೀತಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದು ಎರಡು ದಿನ ಆದಮೇಲೆ ಆಗಿರುವಂಥ ಕಲರ್ನ ನಾನು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಸ್ಟ್ರೈನ್ ಮಾಡ್ಕೊಬೇಡಿ. ನೋಡ್ತಾ ಇದ್ದೀರಾ, ಸಖತ್ತಾಗಿ ಕಲರ್ ಬಂದಿದೆ. ಸೊ ಟೀ ಪೌಡ್ರದ್ದೆಲ್ಲ ಕಲರು, ಹಾಗೆ ನಾವು ಇಂಗನ್ನ ಕೂಡ ಯೂಸ್ ಮಾಡಿರೋದ್ರಿಂದ ತುಂಬ ಬೇಗ ನಿಮಗೆ ಇದ್ರದ್ದು ರಿಸಲ್ಟು ಹದಿನೈದು ಅಥವಾ ಇಪ್ಪತ್ತು ದಿನದಲ್ಲಿ ಸಿಕ್ಬಿಡುತ್ತೆ. ಆಮೇಲೆ ನೀವು ನನಗೆ ಕಾಮೆಂಟ್ ಮಾಡಿ ಹೇಳ್ತೀರಾ ನಿಜವಾಗ್ಲೂ ಇದು ವರ್ಕ್ ಆಗುತ್ತೆ ಅಂತ. ಸೊ ನೋಡ್ತಾ ಇದ್ದೀರಾ, ಇಲ್ಲಿ ನಾನು ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ ಇದನ್ನು. ಇದನ್ನು ನಾವು ಡೈರೆಕ್ಟಾಗಿ ಗಿಡಕ್ಕೆ ಹಾಕಬಹುದು. Because ಈ ಹೂವಿನ ಗಿಡಕ್ಕೆಲ್ಲ ಎನರ್ಜಿ ತುಂಬ ಬೇಕಾಗೋದ್ರಿಂದ ಇದನ್ನು ಡೈರೆಕ್ಟಾಗಿ ಹಾಕಬಹುದು. ಇದನ್ನು ಒಂದು ವೀಕ್ ಮೇಲೆ ನೀವು ಇಡ್ಬೋದು. ಒಂದು ವೀಕ್ ಇಟ್ಟರೆ ಎಷ್ಟು ಕ್ವಾಂಟಿಟಿ ನೀವು ಇದನ್ನು ತೊಗೊಂಡಿದ್ದೀರಾ ಅಷ್ಟೇ ಕ್ವಾಂಟಿಟಿ ನೀರ ಜೊತೆಗೆ ಇದನ್ನು ಡೈಲ್ಯೂಟ್ ಮಾಡಿ ಮಿಕ್ಸ್ ಮಾಡಿ ಹಾಕಬೇಕಾಗುತ್ತೆ. ಬಟ್ ನಾನು ಎರಡು ದಿನ ಬಿಟ್ಟಿರೋದ್ರಿಂದ ಇದನ್ನು ಡೈರೆಕ್ಟಾಗಿ ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಈ ದಾಸವಾಳದ ಹೂಗಳು ಬರುತ್ತೆ. ಇದನ್ನು ನೀವೇನಾದರೂ ಹಾಕಿ ಅದಾದಮೇಲೆ ಹದಿನೈದು ಇಪ್ಪತ್ತು ದಿನದಲ್ಲೇ ನಿಮಗೆ ಹೊಸ ಚಿಗುರುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಗೆ ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಸುಮಾರು ಮೊಗ್ಗುಗಳು ಆಲ್ರೆಡಿ ಹೂ ಆಗೋಕ್ಕೆ ರೆಡಿಯಾಗಿ ನಿಂತಿವೆ. ಇದು ಈ ಫರ್ಟಿಲೈಸರ್ನ ತಿಂಗಳಿಗೆ ಒಂದ್ಸಲ ನಿಮ್ಮ ದಾಸವಾಳ ಗಿಡಕ್ಕೆ ಹಾಕಿ ಆಮೇಲೆ ಮ್ಯಾಜಿಕ್ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಟಿಪ್, ಇವಾಗ ತಾನೇ ನರ್ಸರಿಯಿಂದ ತಂದು ಗಿಡಗಳಿಗೆ ಅಂತಂದರೆ ತಂದು ಇದನ್ನು ಪಾಟ್ ಮಾಡಿರ್ತೀರಲ್ಲ, ಪಾಟ್ ರೀಪಾಟ್ ಮಾಡಿದಾಗ ಆ ಗಿಡಗಳಿಗೆ ಹಾಕೋ ಹಾಗಿಲ್ಲ. ಮಿನಿಮಮ್ ರೀಪಾಟ್ ಮಾಡಿದ ಮೇಲೆ ಫಿಫ್ಟೀನ್ ಡೇಸ್ ಅದನ್ನು ಸೆಟ್ ಆಗೋಕ್ಕೆ ಬಿಟ್ಬಿಟ್ಟು ಆಮೇಲೆ ಇದನ್ನು ನೀವು ಕೊಡ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಏನು ಮಾಡಬೇಕು, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೋಬೇಕು. ಹಾಗೆಯೇ ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಅಥವಾ ನಿಮ್ಮ ದಾಸವಾಳ ಗಿಡದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಕಾಮೆಂಟ್ ಮಾಡಿ, ನನಗೆ ಗೊತ್ತಿರೋವಂಥ ಮಾಹಿತಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ all of you take care ಅಂತ ಹೇಳ್ತಾ ಬಾಯ್.